Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತೊಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿದೆ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಅದೇನಂತ. ಹಾಗೆ ಕಂಪ್ಲೀಟ್ vlog ನೋಡಿ, ನಿಮ್ಮ ಬೆಸ್ಟ್ ವಿಶಸ್ ಯಾವಾಗಲೂ ನಮ್ಮ ಜೊತೆ ಇರುತ್ತೆ ಅಂತ ನಂಗೆ ಗೊತ್ತು. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ನಾವೀಗ ಹೊರಟಿದ್ದೀವಿ ದಾವಣಗೆರೆಗೆ. ಯಾಕೆ ಗೊತ್ತಾಗತ್ತೆ vlog ನೋಡಿದಾಗ. ಹಲೋ, ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ. ಈಗ ನಾವು ದಾವಣಗೆರೆಗೆ ಹೊರಟ್ವಿ. ಆಯುಧ ಪೂ ಆಯುಧ ಪೂಜೆ ದಿನ ನಾವು ಕಾರ್ನ ಪೂಜೆ ಮಾಡಿ ಏನು ಹಾರನ ಕಟ್ಟಿದ್ವಲ್ಲ, ಅದು ಗಾಳಿ ಪೂರ್ತಿ ಮೇಲೆ ಬಂದು ಬಂದಿತ್ತು. ಒಂದು ಯು ಶೇಪಲ್ಲಿ ಮೇಲೆ ಬಂದಿತ್ತು. ಈ ವೈಪರ್ ಆನ್ ಮಾಡಿದರೆ ವೈಪರ್ಗೆ ಕಟ್ಬಿಟ್ಟಿದ್ರು, ಅದ್ರ ಜೊತೆಗೆ ಅದನ್ನು ಕೂಡ ವೈಪ್ ಆಗ್ತಾಯಿತ್ತು. ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡು ಸೀದಾ ನಾವು ಬಂದಿದ್ದು ಹ್ಯುಂಡೈ ಶೋರೂಮ್, ದಾವಣಗೆರೆಯಲ್ಲಿರೋ ಹ್ಯುಂಡೈ ಶೋರೂಮ್. ಹೌದು, ಆಲ್ರೆಡಿ ನಾವು ಈಗ ಬಳಸ್ತಾ ಇರುವಂಥ ಕಾರ್ ಹ್ಯುಂಡೈ I twenty. ಅದು ಕಾರ್ಗೆ ಇವಾಗ ಹನ್ನೊಂದು ವರ್ಷ ಆಯಿತು, ಹನ್ನೆರಡನೇ ವರ್ಷ ಸಾರಿ, ಈಗ ಆಲ್ರೆಡಿ ಹನ್ನೆರಡು ವರ್ಷ. ಸೊ ಸ್ವಲ್ಪ ಹೈಯರ್ ಸೆಗ್ಮೆಂಟ್ಗೆ ಹೋಗಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಆದರೆ ಮನೆ ಕಟ್ಟಿಸ್ತಾ ಇದ್ದರಿಂದ ಸ್ವಲ್ಪ ತಳ್ತಾನೆ ಬಂದ್ವಿ. ಆಗಲಿ ನೋಡೋಣ ನೋಡೋಣ ಅಂದ್ಕೊಂಡು. ಮಗನಿಗೂ ಕೂಡ ಈಗ ಇಂಟರ್ನ್ಶಿಪ್ ಮಾಡ್ತಾಯಿದ್ದ, ಅವಶ್ಯಕತೆ ಇದೆ ಅಂತ ಕೇಳಿದ್ರೂ ನಮಗೆ ಸದ್ಯಕ್ಕೆ ತಗೊಳ್ಳೋ ಒಂದು ಯೋಚನೆ ಅಂದರೆ ಶಕ್ತಿ ಇರಲಿಲ್ಲ. ಯೋಚನೆ ಮಾಡೋಣ, ಇನ್ನೂ ಸ್ವಲ್ಪ ದಿನ ನೋಡ್ಬಿಟ್ಟು ಆಮೇಲೆ ತೊಗೊಳ್ಳೋಣ ಅಂದ್ಕೊಂಡು ಮನೆ ಕೈ ಹಾಕಿದ್ವಿ. ಮನೆ ಮುಗಿಸೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಕಡೆಗೆ ಹಾಗೂ ಹಿಂಗೂ ಪ್ಲ್ಯಾನ್ ಮಾಡಿ ತೊಗೊಂಡೇ ಬಿಡೋಣ ಇನ್ನೊಂದು ಕಾರು ಅಂಥೇಳಿ ತೊಗೊಂಡ್ವಿ. ಇದು ಸೆವೆನ್ ಸೀಟರ್ ಹ್ಯುಂಡೈ ಅಲ್ಕಜಾರ್. ಏನಕ್ಕೆ ಅಂದರೆ ಇದು ಹೊಸ ಅಡಿ ಎಡಿಷನು, ನೈಟ್ ಎಡಿಷನ್ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೆವೆನ್ ಸೀಟರು ಸೆವೆನ್ ಸೀಟರ್ ನಾವು ತೊಗೊಂಡಿದ್ದ ಉದ್ದೇಶ ಸೆವೆನ್ ಸೆವೆನ್ ಮೆಂಬರ್ಸ್ಗೆ ಅಂದರೆ ಏಳು ಜನಕ್ಕೆ ಬೇಕು ಅಂತ ಅಲ್ಲ, ನಮಗೆ ಡಿಕ್ಕಿ ಸ್ಪೇಸ್ ಜಾಸ್ತಿ ಸಿಗುತ್ತೆ ಅಂತ. ಬ್ಯಾಕ್ ಸೈಡ್ ಏನು ಎರಡು ಸೀಟ್ ಬರುತ್ತೆ, ಅದೆರಡನ್ನು ಫೋಲ್ಡ್ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಲಗೇಜ್ ಇಡ್ಬೋದು. ನಾವು ತುಂಬ ದಾವಣಗೆರೆ ಸಾರಿ ಬ್ಯಾಂಗ್ಳೂರು travel ಮಾಡ್ತಾ ಇರ್ತೀವಿ. ಈವೆಂಟಿಗೆ ಬಂದಾಗಂತೂ ದೀಪ ಅದು ಅದು ಬ್ಯಾನರ್ಸು ಎಲ್ಲ ಇಟ್ಕೊಂಡು ಬರಲಿಕ್ಕೆ ನಮ್ಮ ಕಾರ್ ತುಂಬ ಚಿಕ್ಕದಾಗ್ತಾಯಿತ್ತು. ಬರುವಾಗಂತೂ ಒಂದು ರೀತಿ ಬೇಜಾರೇ ಆಗ್ತಿತ್ತು. ಸೊ ಅದ್ರ ಜೊತೆ ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡಿದ್ರೆ ಮುಗ್ದೇ ಹೋಯಿತು ಅನ್ನೋ ಥರ. ಅದಕ್ಕೋಸ್ಕರ ಆವಾಗೆಲ್ಲ ಅನಿಸ್ತಾಯಿತ್ತು ನಾವೊಂದು ದೊಡ್ಡ ಕಾರ್ ತೊಗೋಬೇಕು, ಸ್ವಲ್ಪ ಲಗೇಜ್ ಜಾಸ್ತಿ ಹಿಡಿಸೋ ಅಂಥದ್ದು ಅಂತ. ಸೊ ಫೈನಲಿ ಮನ್ಸು ಮಾಡಿ ಹ್ಯುಂಡೈದು ಅಲ್ಕಜಾರ್ new ಎಡಿಷನ್ ನೈಟ್ ಅಂತ ಹೇಳಿ, ಅಲ್ಕಜಾರ್ ನೈಟ್ ಅಂತ. ಸೊ ಏನಕ್ಕೆ night, K N I G H T, okay. ಏನಕ್ಕೆ ಅಂತಂದರೆ ಕಂಪ್ಲೀಟ್ ಒಳಗಡೆ ಇಂಟೀರಿಯರ್ಸ್ ಬ್ಲ್ಯಾಕ್ ಇರುತ್ತೆ, ಮ್ಯಾಟ್ ಲೆದರ್ ಬ್ಲ್ಯಾಕ್, ತುಂಬ ಚೆನ್ನಾಗಿದೆ ಕಾಂಬಿನೇಷನು. ಸೊ ನಾನು ಇದನ್ನು ಟ್ರಯಲ್ ನೋಡಲಿಲ್ಲ, ಏನೂ ಇಲ್ಲ. ಅಪ್ಪ ಮಗ ಇಬ್ಬರು ಹೋದರು, ನೋಡಿದ್ರು, ಸೆಲೆಕ್ಟ್ ಮಾಡಿದ್ರು. ನನಗೆ ಅದ್ರ ಬಗ್ಗೆ ಹೆಚ್ಚು ನಾಲೆಜ್ ಇಲ್ಲ ಕಾರ್ ಬಗ್ಗೆ. ಹೇಳಿದಾಗ ಸೆವೆನ್ ಸೀಟ್ರು ಹಿಂಗಿದೆ ಹಂಗಿದೆ ಅಂತ ಮನೆಗೆ ಬಂದು ಹೇಳಿದ್ಮೇಲೆ ಚೆನ್ನಾಗಿ ಓಕೆ ಹಂಗಾದ್ರೆ ತೊಗೊಳ್ಳೋಣ ಅಂತ ನಾನು ಹೇಳಿದ್ದೆ. ಅದಕ್ಕೆ ಶೋರೂಮ್ ಬಂದ ತಕ್ಷಣ ಇವ ಇದು ನಮ್ಮ ಕಾರು, ನಾವು ತೊಗೊಳ್ತಾ ಇರೋ ಕಾರು. ಸೊ ಹಾಗಾಗಿ ಅದನ್ನು ಫಸ್ಟ್ ಒಂದು ರೌಂಡ್ ಎಲ್ಲ ನನಗೆ ನನ್ನ ಮಗ ಕನ್ವಿನ್ಸ್ ಮಾಡಿದೆ, ತೋರಿಸ್ತಾ ಇದ್ದೆ, ಇದು ಚೆನ್ನಾಗಿದೆ ನೋಡಿ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ. ಅಷ್ಟರಲ್ಲಿ ಅಮ್ಮನೂ ಬಂದು ಜಾಯ್ನ್ ಆದರು. ಎಲ್ಲರೂ ಬ್ರೇಕ್ಫಾಸ್ಟ್ಗೆ ಜಾಯ್ನ್ ಆಗಿದ್ವಿ. ಎಲ್ಲರೂ ಒಂದು ಜಾಗದಲ್ಲಿ ಸೇರ್ಕೋಬೇಕು, ಬೆಣ್ಣೆ ದೋಸೆ ತಿಂದ್ಕೊಂಡು ಆಮೇಲೆ ಇಲ್ಲಿಗೆ ಬರಬೇಕು ಅಂತ ಹೋಗಿ ಎಲ್ಲರೂ ತಿಂಡಿ ತಿಂದ್ಕೊಂಡು, ಮನೆಯಲ್ಲಿ ಇವತ್ತು ಹಬ್ಬ, ವಿಜಯದಶಮಿ ಹಬ್ಬದ ಪೂಜೆ ದೇವ್ರಿಗೆ ಎಲ್ಲ ಮುಗಿಸ್ಕೊಂಡು ನಾವು ಬರೋದು ಒಂಬತ್ತು ಗಂಟೆಗೆ ದಾವಣಗೆರೆಗೆ ಬಂದ್ವಿ. ಸೊ ಅಮ್ಮನೂ ಬಂದರು, ಎಲ್ಲ ತಿಂಡಿ ತಿನ್ಕೊಂಡು ಈ ಕಡೆ ಬಂದ್ವಿ. ಅಷ್ಟರಲ್ಲಿ ಭಾವ ಅಕ್ಕ ಎಲ್ಲರೂ ಬಂದರು. ಅಂದರೆ ಇನ್ನೂ ಅಷ್ಟು ಜನ ಯಾರಾದರೂ ಕರಿಬೇಕಾ ಅಂದರೆ ಹಬ್ಬದ ದಿನ ಅಲ್ವಾ, ಹಾಗಾಗಿ ನಾವು ಇಷ್ಟು ಜನ ಅಂತೂ ಬಂದ್ವಿ. ಆಲ್ರೆಡಿ ಹಾರ ಎಲ್ಲ ಹಾಕಿ ನಿಂಬೆಹಣ್ಣು ಎಲ್ಲ ನಾವು
ಆ್ಯಕ್ಚುಲಿ ನಾ ಹೇಳಿದ್ದೆ ಒಂದು ಗುಡ್ ನ್ಯೂಸ್ ಅಂತ, ಏನಂದ್ರೆ ನಮ್ಮ ಫ್ಯಾಮಿಲಿಗೆ ಹೊಸ ಮೆಂಬರ್. ಹೌದು, ನಮ್ಮದು ಹಳೆ ಕಾರ್ ಇತ್ತು, ಬಟ್ ಇನ್ನೊಂದು ಕಾರ್ ಅವಶ್ಯಕತೆ ಇತ್ತು.
ಹಾಂ,
ಯಾವ ಬಾಕ್ಸ?
ನನ್ನ ಮಗ ಕರೆದು ಹಿಂದೆ ಹಿಂದ್ಗಡೆ ಸೀಟಲ್ಲಿ ಬಾಸ್ ಮೋಡ್ ಇದೆ, ಎರಡೂ ಕಡೆ ಕೈ ಇಟ್ಕೊಳ್ಳೋಕ್ಕೆ ಸ್ಟ್ಯಾಂಡ್ ಇದೆ, ವಿತ್ ಬ್ರೇಕ್ಫಾಸ್ಟ್ ಅಥವಾ ಲ್ಯಾಪ್ಟಾಪ್ ಏನಾದರೂ ಇಟ್ಕೊಳ್ಳೋಕೆ ಅದಕ್ಕೊಂದು ಸ್ಟ್ಯಾಂಡ್ ಇದೆ. ಎಲ್ಲ ಅದೆಲ್ಲ ನಂಗೊಂದು ಡೆಮೋ ಕೊಡ್ತಾ ಇದ್ದ. ಕಾರಣ ಅವನಿಗೆ ತುಂಬ ಎಕ್ಸೈಟ್ಮೆಂಟ್ ಇದೆಲ್ಲ, ಒಂದು ಕಾರ್ಗಳು, ಮೊಬೈಲ್ ಫೋನ್ಸ್ ಅದೆಲ್ಲನೂ ಮ ಗಂಡು ಮಕ್ಳಿಗೆ ಹಾಗೇ, ಹುಡುಗರಿಗೆ ತುಂಬ ಎಕ್ಸೈಟ್ಮೆಂಟು. ಹಾಗೆ ಇನ್ನೂ ಒಂದು ಮುಖ್ಯವಾದ ಕಾರಣ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಕಾರಣ ನಾವು ಕಾರ್ ತೊಗೊಳ್ಳಿಕ್ಕೆ ಅಂದರೆ, ನಮ್ಮ ಮನೆಯವ್ರಿಗೆ ತುಂಬ ಕಾಲು ನೋವು ಬರ್ತಿತ್ತು ಬ್ಯಾಂಗ್ಳೂರು ಟ್ರಾಫಿಕ್ ಒಳಗೆ ಹೋದಾಗ. ಹೆಚ್ಚು ಕಡಿಮೆ ತಿಂಗ್ಳಿಗೆ ಒಂದು ಸಲ ಬ್ಯಾಂಗ್ಳೂರು travel ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ. ಆ ಟ್ರಾಫಿಕ್ ಒಳಗೆ ಹೋದರೆ, ಬೆಳಗ್ಗೆ ಹೋದರೆ ಸಂಜೆ ನಾವು ರಾತ್ರಿ ಮನೆ ಸೇರ್ತಾಯಿದ್ವಿ. ಅಲ್ಲಿ ತನಕ ಡ್ರೈವರ್ ಸೀಟಲ್ಲೇ ಇರಬೇಕು ಅವರು, ಕ್ಲಚ್ಚು ಒತ್ತಿ ಒತ್ತಿ ಸಂಜೆ ಅಷ್ಟರಲ್ಲಿ ಹೇಳ್ತಾಯಿದ್ರು ನನಗೆ ಕಾಲು ಎತ್ತಿಡೋಕ್ಕಾಗ್ತಾಯಿಲ್ಲ, ಅಷ್ಟು ನೋವ್ತಾ ಇದೆ ನನಗೆ ಅಂದೆ. ಅಂದರೆ ನಾ ಹೇಳಿದೆ ಒಂದು ಒಮ್ಮೆ ಹೆಬ್ಬಾಳ ಫ್ಲೈಓವರಲ್ಲಿ ಅಣ್ಣ ಸರ್ವಿಸ್ ರೋಡಲ್ಲಿ ಮಳೆ ಬಂದು ನೀರು ನಿಂತ್ಬಿಟ್ಟಿತ್ತು. ಆ ನೀರಲ್ಲಿ ಹೋಗಲೇಬೇಕಿತ್ತು ಮುಂದಕ್ಕೆ, ಕಾರ್ ಅರ್ಧ ಮುಳುಗಿದೆ. ಕ್ಲಚ್ ಬಿಟ್ಟರೆ, ಕ್ಲಚ್ಚು ಏನಾದರೂ ಕೈ ಬಿಟ್ಟರೆ ಫುಲ್ಲು ಇಂಜಿನ್ ಒಳಗೆ ನೀರು ಹೋಗೋ ಪರಿಸ್ಥಿತಿ. ಅವತ್ತಂತೂ ಕಣ್ಣೀರು ಹಾಕೋದೊಂದು ಬಾಕಿ, ಅಷ್ಟು ಕಷ್ಟಪಟ್ಟಿದ್ದೀವಿ. ಈ ಥರ ತುಂಬ ಸಿಚುವೇಶನ್ಸ್ ಅನುಭವಿಸಿದಾಗ ಅನಿಸ್ತಿದ್ದಿದ್ದು ಆಟೋಮೆಟಿಕ್ ತೊಗೊಂಬಿಡೋಣ ಅಂತ. ಆದರೆ ಇವಾಗ ಸದ್ಯಕ್ಕೆ ಬೇಡ, ಈಗ ಆಗಲ್ಲ, ನೋಡೋಣ ಮುಂದೆ ನೋಡೋಣ ಅಂದ್ಕೊಂಡು ಸುಮ್ಮನೆ ಆಗ್ತಿದ್ವಿ. ಹಾಗೆ ಇಲ್ಲಿ ನೀವು ನೋಡಿದ್ದು ಈ ಹುಂಡೈ ಶೋರೂಮ್ ಓನರ್ ಅವರು ಕೂಡ ನಮ್ಮ ಸಂತೆಬೆನ್ನೂರವರೇ. ಅದು ಒಂದು ತುಂಬ ಹೆಮ್ಮೆ ಅನಿಸುತ್ತೆ ನಮ್ಮೂರವರು ಅಂತ. ಸಂತೆಬೆನ್ನೂರು ಅವ್ರದ್ದೇ ಶೋರೂಮ್ ಇದು.
ಸೊ ಅವರು ತುಂಬ ಬ್ಲೆಸ್ಸಿಂಗ್ಸ್ ಅಂದರೆ ತುಂಬ ಆಶೀರ್ವಾದ ಮಾಡಿ ಹೇಳಿದ್ರು, ನಿಮ್ಮ ತಂದೆ ಹೆಸರು ಉಳಿಸ್ರಪ್ಪ, ಇನ್ನೂ ಎತ್ತರಕ್ಕೆ ಬೆಳೆಸ್ರಿ ನಿಮ್ಮ ತಂದೆ ಹೆಸರನ್ನು, ತುಂಬ ಬಾಳಿ ಬದುಕಿದ್ದಾರೆ, ತುಂಬ ಒಳ್ಳೆ ಹೆಸರು ಮಾಡಿದ್ದಾರೆ, ಈಗ ನೀವು ಅವ್ರ ಹೆಸರನ್ನ ಉಳಿಸ್ಬೇಕು ಅಂತೆಲ್ಲ ಹೇಳಿ ನಮಗೆ ಕೀ ಹ್ಯಾಂಡ್ ಓವರ್ ಮಾಡಿದ್ರು. ಓಕೆ, ಆ ಕಾಲು ನೋವಿನ ಕಾರಣಕ್ಕೆ ನಾವು ಆಟೋಮೆಟಿಕ್ ತೊಗೋಬೇಕು ಅಂಥೇಳಿ ಇದು ಗೇರ್ಲೆಸ್ ಡೀಸೆಲ್ ವೆಹಿಕಲ್. ಹಾಗೆ ನಮ್ಮ ಮನೆಯವ್ರಿಗೆ ಡೀಸೆಲ್ ವೆಹಿಕಲ್ಸ್ ಮೇಲೆ ತುಂಬಾ ಪ್ರಾಣ. ಅವ್ರು ಹೇಳ್ತಾಯಿದ್ರು ಮುಂದೆ ಡೀಸೆಲ್ ವೆಹಿಕಲ್ಸ್ ಸ್ಟಾಪ್ ಆಗುತ್ತೆ, ಅದು ಸ್ಟಾಪ್ ಆಗ್ಲಿಕ್ಕೆ ಮುಂಚೆ ನಾನೊಂದು ಕಾರ್ ತೊಗೋಬೇಕು ಅಂತ. ಹಾಗೆ ನಮ್ಮ ಮನೆಯವ್ರ ಕೈ ನೋಡಿದ ತಕ್ಷಣ ಇವಾಗೆಲ್ಲ ಕೇಳ್ತೀರಾ ಏನು ಅಂತ. ನಾನು ಲಾಸ್ಟ್ ವೀಕ್ ಸ್ವಲ್ಪ ವೀಡಿಯೋಸ್ನ ಹಾಕ್ಲಿಕ್ಕೆ ಆಗಲಿಲ್ಲ, ಕೆಲವು ದಿನ ಬ್ರೇಕ್ ತೊಗೊಂಡಿದ್ದ ಕಾರಣ. ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ರಿಗೂ ಗೊತ್ತಿರುತ್ತೆ, two thousand twenty three December thirty first night ನಾವು ಮಗನ ಮನೆಯಲ್ಲಿ ಮೂರು ಜನ ಒಟ್ಟಿಗೆ ಇರಬೇಕು, ಹೊಸ ವರ್ಷ ಅಂತ ನಾವೇನು ಸೆಲೆಬ್ರೇಟ್ ಮಾಡಲ್ಲ, ಮೂರು ಜನ ಒಟ್ಟಿಗೆ ಇರಬೇಕು ಅಂತ ಇಲ್ಲಿದ್ದಾಗ ನಮ್ಮ ಮನೆಯವರು ಹೊರಗಡೆ ವಾಕ್ ಮಾಡ್ತಾಯಿದ್ರು ರೋಡಲ್ಲಿ. ಒಬ್ಬ ಹುಡುಗ ಡ್ರಂಕ್ ಆ್ಯಂಡ್ ಡ್ರೈವ್ ಬೈಕಲ್ಲಿ ಬಂದು ವಾಕ್ ಅಂದರೆ ಅವ್ರು ನಿಂತಿರೋರಿಗೆ ಕೈಗೆ ಹೊಡ್ಕೊಂಡು ಹೋಗಿ ಬಿದ್ದು ಅವನು ಅಡ್ಮಿಟ್ ಆಗಿ ಅವ್ನ ಫೇಶಿಯಲ್ ಎಲ್ಲ ಫ್ರ್ಯಾಕ್ಚರ್ ಆಗಿ ನಮ್ಮ ಮನೆಯವ್ರ ಕೈ ಮೂಳೆ ಮುರಿದು ಅವರಿಗೆ ನೆಕ್ಸ್ಟ್ ಡೇನೇ ಅಡ್ಮಿಟ್ ಮಾಡಿ ಆಪ್ರೇಟ್ ಮಾಡಿಸ್ಬೇಕಾಗಿತ್ತು. ಆಪ್ರೇಟ್ ಮಾಡಿಸಿ ಒಂದು ಪ್ಲೇಟು ಆರು ಸ್ಕ್ರೂ ಹಾಕಿಸ್ಬೇಕಾಗಿತ್ತು. ಸೊ ಅದೆಲ್ಲ ಆದಮೇಲೆ ಒಂದು ಮುಕ್ಕಾಲು ವರ್ಷ ಇವಾಗ ನಾವು ಆ ಪ್ಲೇಟ್ ತೆಗೆಸ್ಬೇಕಿತ್ತು. ಮತ್ತು ರೀ ಆಪ್ರೇಷನ್, ಇನ್ನೊಮ್ಮೆ ಆಪ್ರೇಷನ್ ಮಾಡಿಸಿ ಅವರಿಗೆ ಆ ಪ್ಲೇಟು ಸ್ಕ್ರೂಸ್ ಎಲ್ಲ ತೆಗೆಸಿದ್ವಿ ಮೊನ್ನೆ. ಸೊ ಎರಡು ದಿನ ಮೂರು ದಿನ ಹಾಸ್ಪಿಟಲ್ ಕೆಲಸ, ರೆಸ್ಟು. ಅವರು ಸ್ವಲ್ಪ ಈಗ ಆಪ್ರೇಷನ್ ಅವ್ರ ಕೈ ನೋಡ್ತಾ ಇದ್ದೀರಲ್ಲ, ಆಪ್ರೇಷನ್ ಆಗಿ just four days three days ಅನಿಸುತ್ತೆ, ತ್ರೀ ಡೇಸ್ ಫೋರ್ ಡೇಸ್ ಆಗಿದೆ. ಫೋರ್ ಫೈವ್ ಡೇಸಲ್ಲೇ ನಾವು ಕಾರ್ ಆ್ಯಕ್ಚುಲಿ ವಿಜಯದಶಮಿ ದಿನ ತೊಗೋಬೇಕು ಅಂತ ಇದ್ದಿದ್ದರಿಂದ ಬಂದ್ವಿ. ತುಂಬ ಗಟ್ಟಿ ಅನ್ಬೇಕು ಅವ್ರಿಗೆ, will power ಜಾಸ್ತಿ. ಹಾಗಾಗಿ ನಾವು ಹೇಳ್ತೀವಿ ರೆಸ್ಟ್ ಮಾಡಿ ಅಂತ. ಲಾಸ್ಟ್ ಟೈಮ್ ಅಷ್ಟೇ ಆಪ್ರೇಷನ್ ಮಾಡಿಸಿ ಮೂರು ದಿನಕ್ಕೆ ಈವೆಂಟ್ ಇತ್ತು, ಯಾರಿಗೂ ತೊಂದರೆ ಆಗಬಾರ್ದು ಅಂಥೇಳಿ ಬ್ಯಾಂಗ್ಳೂರು travel ಮಾಡಿ ಡಿಸ್ಚಾರ್ಜ್ ಆದ ತಕ್ಷಣ ಕಾರ್ ಹತ್ತಿದ್ದು, ಬ್ಯಾಂಗ್ಳೂರಿಗೆ ಹೋಗಿದ್ದು, ಅದರಲ್ಲೇ ಈವೆಂಟ್ ಮುಗಿಸಿ ನಾವು ಬಂದಿದ್ದು. ಅಷ್ಟರಲ್ಲಿ ಭಾವ ಬಂದರು, ಭಾವ ಅಕ್ಕ ನಮ್ಮ ಅಚ್ಚುತ್ತೆಲ್ಲ ಬಂದರು. ಏನು ಹೇಳ್ತಾ ಇದ್ದೆ, ಓಕೆ, ಕೈದು. ಹಾಗಾಗಿ ಅವ್ರದ್ದು ಬ್ಯಾಂಡೇಜ್ ಇದೆ. ನನಗೆ ಹೆಚ್ಚಾಗಿ ಈ ಎಲ್ಲ ವಿಚಾರಗಳನ್ನು ವೀಡಿಯೋ ಮಾಡಲಿಕ್ಕೆ ಇಷ್ಟ ಆಗಲ್ಲ, ಅಂದರೆ ಹಾಸ್ಪಿಟಲ್ಲು ಅದು ಅಂತ ಆ ಮೂಮೆಂಟಲ್ಲಿ ಹೇಳ್ಕೊಳ್ಳಿಕ್ಕೂ ಇಷ್ಟ ಆಗಲ್ಲ. ಬಟ್ ಹೇಳ್ತೀನಿ, ಪ್ರತಿಯೊಂದು ವಿಚಾರಗಳನ್ನು ಹೇಳ್ಕೊಂಡಿದ್ದೀನಿ. ಅದೆಲ್ಲ ಮುಗಿದು ನಾವು ತಿಳಿ ಆದಮೇಲೆ ಆಮೇಲೆ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈಗಲೂ ಅಷ್ಟೇ ಅದು ಮುಗೀತು. ಇವಾಗ ಸ್ವಲ್ಪ ನಾವೆಲ್ಲ ಮೆಂಟಲಿ ಇದಾಗಿದ್ದೀವಿ, ಫ್ರೀ ಆಗಿದ್ದೀವಿ. ಹಾಸ್ಪಿಟಲ್ದು ಕೆಲಸ ಮುಗಿಸಿ ಅವ್ರು ಇವಾಗ ಪರವಾಗಿಲ್ಲ ಅಂತ ಹೇಳಿದ ಮೇಲೇ ನಾವು ಕಾರಿಗೆ ಕೈ ಹಾಕಿದ್ದು. ಅವರು ಆಪ್ರೇಷನ್ ಮಾಡ್ಸೋಕ್ಕೆ ಮುಂಚೆನೇ ನೋಡಿ ಎಲ್ಲ ಬುಕ್ ಮಾಡಿ ಇಟ್ಟಿದ್ದರು. ಇದು ನಮ್ಮ ದಾವಣಗೆರೆ ಡಿಸ್ಟ್ರಿಕ್ಟಿಗೆ first Alcazar night edition. Okay, ಮತ್ತೆ ಬೇರೆ ಅನ್ಕೋಬೇಡಿ, ನೈಟ್ ಎಡಿಷನ್.
ಹಾಗಾಗಿ ಒಂದೇನೋ ಖುಷಿ ಇದೆ, ಹೊಸ ಟ ವೆರೈಟಿ ಕಾರ್ ಅಂತ. ಅಲ್ಕಜಾರ್ ಬಂದು ತುಂಬ ವರ್ಷ ಆದ್ರೂ ಅದರಲ್ಲಿ ಹೊಸ ಎಡಿಷನ್ ಬಂದಿರೋದು. ಇನ್ನು ಅದೇ ಹೇಳಿದ್ನಲ್ಲ, ಡೀಸೆಲ್ ವೆಹಿಕಲ್ಸ್ ಸ್ಟಾಪ್ ಆಗ್ಬೋದು ಅಂದ್ಕೊಂಡು ಬೇಗನೆ ತೊಗೊಂಡ್ವಿ ನಾವು. ಹಾಗೆ ನಮ್ಮ ಮನೆಯವರು ಪೂಜೆ ಒಬ್ಬೊಬ್ಬರೇ ಪೂಜೆ ಮಾಡಿದ್ವಿ, ಎಲ್ಲರೂ ಪೂಜೆ ಮಾಡಿದ್ವಿ. ಭಾವ ಅಕ್ಕ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ ಸ್ವಲ್ಪ ಹೊತ್ತು. ಅವ್ರು ಬಂದ ತಕ್ಷಣ ನಾನು, ಅಮ್ಮ, ನಮ್ಮ ಮನೆಯವರು, ಮಗ ಎಲ್ಲರೂ ಪೂಜೆ ಮಾಡಿದ್ವಿ. ಅಕ್ಕ ಭಾವ ಎಲ್ಲ ಪೂಜೆ ಮಾಡಿ ಆನಂತರ ಅದನ್ನು ಒಂದು ಟೆಸ್ಟ್ ಡ್ರೈವ್ ಟೆಸ್ಟ್ ಡ್ರೈವ್ ಅಲ್ಲ, ಕಾರ್ ಸ್ಟಾರ್ಟ್ ಮಾಡಿದ್ದು. ಏನಿಲ್ಲ, ಇವರೆಲ್ಲ ನಮ್ಮ ಮನೆಯವರು ಹೆಚ್ಚು ಕಡಿಮೆ ಅವರು ಚಿಕ್ಕ ಹುಡುಗ ಇದ್ದಾಗಿಂದ ಮನೆಯಲ್ಲಿ ಲಾರಿ, ಕಾರು ಎಲ್ಲ ಇರೋದ್ರಿಂದ ಅವ್ರಿಗೆಲ್ಲ ಡ್ರೈವಿಂಗ್ ಅಂದರೆ ತುಂಬ ಕಷ್ಟ ಇಲ್ಲವೇ ಇಲ್ಲ. ಅದೇ ಸಿಕ್ಸ್ಟೀನ್ ಇಯರ್ಸ್ ಕರೆಕ್ಟಾಗಿ ಟೆಂತ್ ಸ್ಟ್ಯಾಂಡರ್ಡ್ ಏನೋ ಆಗ ಎಕ್ಸಾಮ್ ಟೈಮಲ್ಲಿ ಕೈ ಬೆರಳು ಡೋರಿಗಿಟ್ಟು ಅದು ಇದಾಗಿತ್ತು. ಆವಾಗ ಎಕ್ಸಾಮ್ ಬರೀಲಿಕ್ಕೆ ಆಗಲಿಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ಭಾವ, ನಮ್ಮ ಮನೆಯವರೆಲ್ಲ ಚಿಕ್ಕವ್ರು ಇದ್ದಾಗಿಂದನೇ ಅವ್ರ ಮನೆಗಳಲ್ಲೆಲ್ಲ ಲಾರಿಗಳು ಜಾಸ್ತಿ, ಕಾರು ಇದೆಲ್ಲ ನೋಡ್ಕೊಂಡ್ಮೇಲೆ ಡ್ರೈವಿಂಗ್ ತುಂಬ ಬೇಗನೆ ಕಲ್ತಿದ್ದಾರೆ. ಟೆಂತ್ ಸ್ಟ್ಯಾಂಡರ್ಡಿಗೆ ಆಲ್ರೆಡಿ ಅವ್ರಿಗೆಲ್ಲ ಡ್ರೈವಿಂಗ್ ಬರ್ತಿತ್ತಂತೆ. ತುಂಬ ಚೆನ್ನಾಗಿ ಡ್ರೈವ್ ಮಾಡ್ತಿದ್ವಿ ಎಲ್ಲರೂ ಅವಾಗೇ ಅಂತ ಹೇಳಿದ್ರು. ನಮ್ಮ ಮಾವನು ಹೇಳಿ, ನಮ್ಮ ಮಾವನಿಗೆ ತುಂಬ ಕ್ರೇಜು ಕಾರ್ಗಳ ಬಗ್ಗೆ. ಬಟ್ ಅವ್ರು ಡ್ರೈವ್ ಮಾಡೋಕ್ಕೆ ಬರ್ತಿದ್ದಿಲ್ಲ, ಡ್ರೈವ್ ಮಾಡ್ತಿದ್ದಿಲ್ಲ. ಒಂದು ಹೊಸದು ಬಂದರೆ ಇದು ತೊಗೊಳ್ಳೋಣ ನಾವು, ಇದು ತೊಗೊಳ್ಳೋಣ ನಾವು ಅಂತ ಚೇಂಜ್ ಮಾಡಿಸ್ತಾಯಿದ್ರಂತೆ. ಅಂಬಾಸಿಡ್ರು, ಫಿಯೇಟು, ಒಂದು ಒನ್ಸ್ ಅಪಾನ್ ಅ ಟೈಮ್ ಎಲ್ಲ ಎಲ್ಲ ಕಾರ್ಗಳನ್ನು ಇತ್ತು ಅವ್ರ ಮನೇಲಿ ಒಂದಾದ್ಮೇಲೆ ಒಂದು. ಸೊ ಓಕೆ, <laughs> ನನಗೂ ಹೆಚ್ಚು ನಾನು ನಾನು ಕಣ್ಣಿಂದ ನೋಡಿಲ್ವಲ್ಲ, ಅದನ್ನು ಹೇಳಲಿಕ್ಕೆ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಏನು ನಾನು ಕೇಳ್ತಾ ಇರ್ತೀನಿ ಎಲ್ಲ ಎಲ್ಲಿ ಭಾವಂದ್ರ ಬಾಯಲ್ಲಿ ಅಥವಾ ನಮ್ಮ ಮನೆಯವ್ರ ಬಾಯಲ್ಲಿ, ಅದನ್ನು ನಿಮ್ಮ ಹತ್ರ ಹಂಚ್ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ತಂದೆ ಮನೆಗೆ ಬಂದರೆ I ten first car, ಅದನ್ನು ಕೊಟ್ಟು ಅಮ್ಮ ಅವರ ತೊಗೊಂಡ್ರು. ನೆಕ್ಸ್ಟು ಆಟೋಮೆಟಿಕ್ ತೊಗೊಂಡಿದ್ರು ಅಮ್ಮ. ನಮ್ಮ ತಂದೆ ಇದ್ದಾಗ ತೊಗೊಂಡಿದ್ದು ನಾವು I ten. I ten ಅದು ಗೇರ್ ಹಾಕೋದೆಲ್ಲ ಕಷ್ಟ ಅಲ್ಲ, ಹಂಗಾಗಿ ಅಮ್ಮ ಆಟೋಮೆಟಿಕ್ ತೊಗೊಂಡಿದ್ರು. ಅವರ ತೊಗೊಂಡು ಇವಾಗ ಮೂ ನಾಲ್ಕು ವರ್ಷ ಆಯಿತು. ಅದಕ್ಕೆ ಮುಂಚೆ ಇದ್ದಿದ್ದು ಒಂದು ಕಾರು. ಸೊ ಇದು ಕಾರ್ಗಳ ಬಗ್ಗೆ ಆದರೆ ನಮ್ಮ ಕಷ್ಟ, ನಮ್ಮ ಸುಖ ನಾವು ನೋಡಿಕೊಂಡೇ ನಾವು ಏನು ಏನಕ್ಕಾದರೂ ಕೈ ಹಾಕಬೇಕು. ಇದು ಎಲ್ರಿಗೂ ಹೇಳೋದಷ್ಟೇ. ನಾನು ನಾ ತುಂಬ ಈ ನಮ್ಮ ಯೂಟ್ಯೂಬ್ ಜರ್ನಿ ಶುರುವಾದಾಗಿಂದನೂ ಆಟೋಮೆಟಿಕ್ ಇರಬೇಕಿತ್ತು ಇರಬೇಕಿತ್ತು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ವಿಜಿ ಕೂಡ ಬಂದಿದ್ದ, ಅವನಿಗೂ ಒಂದು, ಅವನು ಅಷ್ಟೇ, ನಮ್ಮ ಗಿರಿಯಿಗೂ ಅವನಿಗೂ ಇಬ್ಬರಿಗೂ ಒಂದು ಕಾರು ವೆಹಿಕಲ್ಸ್ ಹುಚ್ಚು, ನೋಡೋಕ್ಕೆ ಮಾಡೋಕ್ಕೆ ಹೆಂಗಿರುತ್ತೆ ಅಂತ ಹೇಳಿ. ಅವನಿನ್ನ ಮೈನರ್, ಹಾಗಾಗಿ ಜಸ್ಟು ನೋಡೋದಷ್ಟೇ ಒಂದು ಇವಾಗ ಕೆಲಸ. ಇವರು ನಮ್ಮ ಮಾವನವ್ರ ಫ್ರೆಂಡು, ಇದೇ ದಾವಣಗೆರೆಯಲ್ಲಿ ಶೋರೂಮ್ ಓಪನ್ ಮಾಡಿದ್ದಾರೆ, ಚೆನ್ ಚನ್ನಗಿರಿಯಲ್ಲಿ ದಾ ಶೋರೂಮ್ ಓಪನ್ ಮಾಡಿದ್ದಾರೆ ಅವರು. ಸೊ ನಾವು ಅವ್ರ ಕೈಯಲ್ಲೇ ಕ ಇಸ್ಕೋಬೇಕು ಕೀನ ಅಂತ ನಮ್ಮ ಮನೆಯವ್ರಿಗೆ ಆಸೆ ಇತ್ತು, ಹಾಗಾಗಿ ಅವ್ರ ಕೈಯಲ್ಲೇ ಇಸ್ಕೊಂಡ್ರು. ಹಾಗೆ ಅವರ ಅಣ್ಣನ ಮಗ ಪಕ್ಕದಲ್ಲಿರೋದು. ಸೊ ಒಂಥರ ಎಲ್ಲರೂ ಫ್ಯಾಮಿಲಿ ಅನ್ನೋ ಥರನೇ ನಮ್ಗೆ ಯಾವಾಗಲೂ ಭಾವನೆ. ಸೊ ನಿಮ್ಮೆಲ್ಲರ ಹಾರೈಕೆಗೆ thank you so much. ತುಂಬ ಖುಷಿಯಾಗುತ್ತೆ ಕೆಲವೊಂದು ವಿಚಾರನ ನಾನು ಹೇಳ್ಕೊಳ್ಳುವಾಗ. ಹಾಗೆ ನಮ್ಮ ಕಷ್ಟಕ್ಕೆ ಆ ಭಗವಂತ ಕೊಡ್ತಾರೋ ಪ್ರತಿಫಲ ಅಂತಲೂ ಹೇಳ್ಕೊಳ್ತೀನಿ.
ಯಾರೋ ಹೇಳಿದ್ರು ನನಗೆ, ಏ ಹಾಕಬೇಡ ಕಾರ್ ತೊಗೊಂಡ್ವಿ ಅಂತ. ಸೊ ನಾವು ನಮ್ಮ ಜೀವನದಲ್ಲಿ ಏನೂ ಮುಚ್ಚಿಟ್ಟಿಲ್ಲ, ಓಪನ್ ಬುಕ್ ಥರನೇ ಅಲ್ವಾ ಇರೋದು. ಸೊ ಹಾಗಿದ್ದಾಗ ನಮ್ಮನೆಯವ್ರು ಹೇಳಿದ್ರು, ನೀನು ಹಾಕು, ಆರಾಮಾಗಿ ಹಾಕು, ಅದರಲ್ಲಿ ಏನಿದೆ, ನೆಕ್ಸ್ಟ್ ಟೈಮ್ ನಾವು ಈ ಕಾರಲ್ಲಿ ಹೋಗ್ತೀವಿ ಅವಾಗ ಕೇಳೇ ಕೇಳ್ತಾರೆ ಯಾರಾದರೂ, ಆವಾಗ ಒಂದು ಕತೆ ತೊಗೊಂಡಿದ್ವಿ ಯಾವಾಗ ತೊಗೊಂಡ್ವಿ ಅಂತ ಹೇಳೋದಕ್ಕಿಂತ ನೀನು ಹಾಕ್ಬಿಡು, ಏನು ತೊಂದರೆ ಇಲ್ಲ, ನೀನು ವೀಡಿಯೋ ಮಾಡ್ಕೊ, ನಾನು ಕಷ್ಟಪಟ್ಟು ದುಡಿತಿದ್ದೀನಿ, ಕಷ್ಟಪಟ್ಟು ಮಾಡ್ತಿದ್ದೀವಿ ಇಷ್ಟೆಲ್ಲ ಅಂತಂದಾಗ ನಾವು ಹೇಳ್ಕೊಳಕ್ಕೆ ಬಂದಿರೋದೇನು ಅಂತ. ಸೊ ಹಾಗಾಗಿ ನಾನು ಶೂಟ್ ಮಾಡಿಕೊಂಡೆ. ಅವತ್ತು ಪೂರ್ತಿ ದಿನ ಏನೇನಾಯ್ತೆಲ್ಲ ಶೂಟ್ ಮಾಡಿಕೊಂಡು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಂ, ನಿನ್ನ ನನ್ನ ಮಗ ಗೊತ್ತಲ್ಲ ವೀಡಿಯೋಗೆ ಬರಲ್ಲ, ಆದರೂ ಇಂಥ ಕೆಲವೊಂದು ಸಂದರ್ಭದಲ್ಲಿ ಮತ್ತೆ ಅವನು ಬರಲೇಬೇಕು. ಸೊ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಹೇಳ್ಬೋದು. ನನ್ನ ಮಗನ ಪಕ್ಕದಲ್ಲಿರೋದು ರಿಹಾನ್, ಅವನು ಕೂಡ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಊರಲ್ಲಿ ಅದೇ ರೀತಿ ಎಲ್ಲರೂ ಇರೋದು, ಬಾಂಧವ್ಯಗಳು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಎಲ್ಲರೂ, ಒಂದೇ ಮನೆಯವ್ರ ಥರ. ಸೊ ಹಾಗಾಗಿ ನಾವು ಬರುವಾಗನೇ ಸ್ವೀಟ್ ಬ ಮತ್ತು ಖಾರ ತೊಗೊಂಡು ಬಂದಿದ್ವಿ ಎಲ್ರಿಗೂ ಕೊಡ್ಲಿಕ್ಕಂತ. ಬಂದು ಯಾರೆಲ್ಲ ಬರ್ತಾರೆ ಅವತ್ತು ವಿಶ್ ಮಾಡ್ಲಿಕ್ಕೆ ಎಲ್ರಿಗೂ ಕೊಡಬೇಕಂತ. ಸೊ ಎಲ್ರಿಗೂ ಕೊಟ್ವಿ. ನಮ್ಮ ಭಾವನಿಗೂ, ಭಾವ ಅಂದರೆ ಭಾವ ಹೊರಗಿನವರಲ್ಲ, ಬಟ್ ಸ್ಟಿಲ್ ಸಿಹಿ ಹಂಚ್ಕೊಳ್ಳೋಕ್ಕಷ್ಟೇ. ಅಮ್ಮನಿಗೂ ಎಲ್ರಿಗೂ ನಾವು ಸ್ವೀಟ್ ಕೊಟ್ಟು ಅವತ್ತು ನಮ್ಮ ಸಂತೋಷನ ನಾವು ಹಂಚ್ಕೊಂಡ್ವಿ. ಏನು ಆ ಭಗವಂತನ ಆಶೀರ್ವಾದ, ಇವನು ನನ್ನ ಮಗನ ಫ್ರೆಂಡು, ಹಾಗೆ ಗುರು ಹಿರಿಯ ಆಶೀರ್ವಾದ. ಅಂದ್ಕೊಂಡಿದ್ದು ಆಗತ್ತೆ, ಬಟ್ ನಮ್ಗೆ ಸ್ವಲ್ಪ ತಡವಾಗೇ ಆಗ್ತಾಯಿದೆ. ನಾವು ಕಾರು ತೊಗೋಬೇಕಂತ ನಿಜವಾಗ್ಲೂ ಚೇಂಜ್ ಮಾಡಿ, ಯಾಕಂದರೆ ಹನ್ನೆರಡು ವರ್ಷದ ಕಾರ್ ನಮ್ಮ ಹತ್ರ ಇರೋದು. ಈ ಒಂದು ಈ ಕಾರ್ ಅಂತಲೇ ಅಲ್ಲ, ಒಂದು ಹೋ ಕಾರು ಹೋಗೋಣ, ಆಟೋಮೆಟಿಕ್ ಕಾರಿಗೆ ಹೋಗೋಣ ಹೋಗೋಣ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿ ಎರಡು ವರ್ಷದ ಮೇಲಾಯಿತು. ಬಟ್ ನಮ್ಮ ಮನೆ ನಡೀತಾ ಇರೋದ್ರಿಂದ ಕೆಲಸ ನಮಗೂ ಧೈರ್ಯ ಬರಲಿಲ್ಲ ತೊಗೊಳಕ್ಕೆ. ಆದರೆ ಒಂದೊಂದೇ ಒಂದೊಂದೇ ಕೆಲಸಗಳು ಮುಗಿಸ್ತಾ ಮುಗಿಸ್ತಾ ಬಂದಾಗ ಒಂದು ಪ್ಲ್ಯಾನಿಂಗ್ ಇರಬೇಕು ಲೈಫಲ್ಲಿ. ಸೊ ಆ ಪ್ಲ್ಯಾನಿಂಗ್ ಮೇಲೆ ನಾವು life ಲೀಡ್ ಮಾಡ್ತಾ ಇರೋದು. ಯಾವುದಕ್ಕೂ ಅವಸರಕ್ಕೆ ಬಿದ್ದು ಕೈ ಹಾಕಲ್ಲ. ಈವನ್ ಪ್ರತಿಯೊಂದನ್ನು ಮುಂಚೆನೇ ಪ್ಲ್ಯಾನ್ ಮಾಡಬೇಕು, ಮಾಡ್ತೀವಿ ಕೂಡ. ಯಾವುದು ನಾಳೆ ಬೇಕು ಇವತ್ತು ಹೋಗೋಣ ಅಂತಲ್ಲ. ಈಗ ಅಂದ್ಕೊಂಡು ಇಷ್ಟು ದಿವಸ ಆಯಿತು, ಮೊನ್ನೆ ಸಡನ್ನಾಗಿ ಯೋಚನೆ ಮಾಡಿದಾಗ ಸರಿ ಆಗತ್ತೆ ತೊಗೊಂಡ್ಬಿಡೋಣ, ತುಂಬ ಅವಶ್ಯಕತೆ ಇದೆ ಅಂದ್ಕೊಂಡು ತೊಗೊಂಡ್ವಿ. ಹಾಗೆ ಮಗ ಇಲ್ಲ, ಅವನು ಮೆಡಿಕಲ್ ಸೇರಿದಾಗ ಹೇಳಿದ, ಇಂಟರ್ನ್ಶಿಪ್ಪಿಗೆ ಹೋದಾಗ ನನಗೆ ಕಾರ್ ಕೊಡಿ ಅಂತ. ಹ್ಞೂ ಅಂತ ಹೇಳಿದ್ವಿ, ಬಟ್ ಒಂದು ಆರು ತಿಂಗಳು ಮುಗ್ದೇ ಹೋಯಿತು. ಇನ್ನೊಂದು ಆರು ತಿಂಗಳಿಗೆ ಒಂದು ಮೆಡಿಕಲ್ ಪ್ರೊಫೆಷನ್ನೇ ಮುಗಿಯುತ್ತೆ. ಇವಾಗ ಅವನಿಗೆ ಕಾರ್ ಕೊಟ್ಟಂಗಾಯಿತು. ಅಂದರೆ ನಮ್ಮ ಐ ಟ್ವೆಂಟಿನ ಅವನು ಇಟ್ಕೋತಾನೆ ಇನ್ನು ಮುಂದಕ್ಕೆ. ಹೀಗೆ ನಾವು ಸಡನ್ನಾಗಿ ಏನೋ ಅಂದ್ಕೊಳ್ತೀವಿ, ಅದು ಹಂಗಾಗಿರಲ್ಲ. ಒಂದು ಡ್ರೈವ್, ಫಸ್ಟ್ ಡ್ರೈವ್ ನಾನು ನಮ್ಮ ಮನೆಯವರು ಕೂತ್ಕೊಂಡು ನಿಂಬೆಹಣ್ಣ ತುಳಸಿ ಮುಂದಕ್ಕೆ ಹೋಗಿದ್ದು. ಪೂಜೆಗೆಲ್ಲ ತೊಗೊಂಡು ಹೋಗಿದ್ವಿ ನಾವು. ಅಲ್ಲೂ ಕೂಡ ಶೋರೂಮಲ್ಲೂ ಕೂಡ ಎಲ್ಲ ಅವರು ಇಟ್ಕೊಂಡೆಲ್ಲ ಪೂಜೆ ಮಾಡಿಕೊಡ್ತಾರೆ.
ಹಾಗೆ ಕೇಳ್ತಾ ಇದ್ರಲ್ಲ ಕೇಕ್ ಕಟ್ಟಿಂಗ್ ಅದು ಇದು ಅಂತ, ನಮ್ಗೆ ಫಸ್ಟ್ ಆಫ್ ಆಲ್ ಅದೆಲ್ಲ ಇಷ್ಟ ಆಗಲ್ಲ. ಹಾಗಾಗಿ ಪೂಜೆ ಮಾಡಿಸಿ ಅಲ್ಲಿಂದ ನೇರವಾಗಿ ವೀರಭದ್ರ ದೇವ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಶಾಮನೂರು ರೋಡಲ್ಲಿದೆ ದೇವಸ್ಥಾನ, ಪುಟ್ಟ ದೇವಸ್ಥಾನ. ಬಟ್ ನಮ್ಗೆ ಅವತ್ತು ಮನೆ ದೇವ್ರಿಗೆ ಹೋಗಬೇಕಿತ್ತು, ನಮ್ಮ ಮನೆಯವ್ರ ಕೈ ಇನ್ನೂ ನೋವಿದೆ ಅಲ್ವಾ, ಹಾಗಾಗಿ ಇವಾಗಲೇ ರಿಸ್ಕ್ ಬೇಡ, ಇನ್ನೊಮ್ಮೆ ಹೋಗೋಣ. ಸೊ ಅಷ್ಟು ದೂರ ಹೋಗೋದಕ್ಕಿಂತ ಇಲ್ಲೇ ವೀರಭದ್ರ ದೇವ್ರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋಣ ಅಂತ ಭಾವ ಹೇಳಿದ್ರು. ಸರಿ ಅಂಥೇಳಿ ಎಲ್ಲರೂ ಬಂದ್ವಿ. ಬಂದು ಪೂಜೆ ಮುಗಿಸಿ ಪಕ್ಕದಲ್ಲೇ ಒಂದು ಕಾಫಿ ಕುಡಿದು ಡಿಸ್ಪರ್ಸ್ ಆದ್ವಿ. ಭಾವ ಅಕ್ಕ ಎಲ್ಲ ಹೋದರು. ಅವತ್ತು ಹಬ್ಬ ಇದ್ದಿದ್ದರಿಂದ ಅವ್ರಿಗೂ ಕೆಲಸ ಮನೇಲಿ, ಅವ್ರು ಆ ಕಡೆ ಹೋದರು. ನಾವು ಅಮ್ಮನ ಹರಿಹರಿಗೆ ಹೋಗಿ ಬಿಟ್ಟು ಬಂದ್ವಿ. ಫಸ್ಟ್ ರೈಡ್ ಹೆಂಗಿರುತ್ತೆ ನೋಡಬೇಕಿತ್ತಲ್ಲ, ಒಂದು ಕಾರ್ ಒಳಗಡೆ ಕೂತ್ಕೊಂಡು ನಾನಂತೂ ಆ ಟೆಸ್ಟ್ ಡ್ರೈವ್ ನೋಡಲಿಕ್ಕೂ ಹೋಗಿರಲಿಲ್ಲ, ಹಾಗಾಗಿ ನನಗದು ಗೊತ್ತಿರಲಿಲ್ಲ. ಸೊ ಅದಕ್ಕೆ ಅವತ್ತು ಅಮ್ಮ, ನಾನು, ನಮ್ಮ ಮನೆಯವರು, ಮಗ ಎಲ್ಲ ಹೋಗಿ ಅಮ್ಮನ ಡ್ರಾಪ್ ಮಾಡಿ ಹರಿಹರ ತನಕ ಬಂದ್ವಿ. ಅಷ್ಟೇ ಬಂದಿದ್ದು ಬಂದಿದ್ದ ದಿನವೇ ನನಗೆ ಬೇರೆ ಕೆಲಸ ಇತ್ತು ಅವತ್ತು. ನಾನು ಎಲ್ಲಿಗೆ ಹೋದೆ ಏನಾಯಿತು ಅದೆಲ್ಲ ನೆಕ್ಸ್ಟ್ ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ. ಹೆಂಗಾಗಿದೆ life ನೋಡಿ, ಒಂದು ಕಾಲಿಗೆ ಚಕ್ರ ಕೊಟ್ಕೊಂಡು ಓಡ್ತಾ ಇದ್ದೀವೇನೋ ಅಂತ ಅನಿಸ್ಬಿಟ್ಟಿದೆ. ಒಂದು ಬ್ರೇಕ್ ತೊಗೋಬೇಕು, ನೆಮ್ಮದಿಯಾಗಿ ಮನೇಲಿ ಇರಬೇಕು ಅಂತಲೂ ಕೆಲವೊಮ್ಮೆ ಅನಿಸ್ಬಿಡುತ್ತೆ. But still part of the life, ಎಲ್ಲದನ್ನು ಮಾಡಲೇಬೇಕು, ಶಕ್ತಿ ಇರುವಾಗಲೇ ಮಾಡಬೇಕು ಎಲ್ಲದನ್ನು. ಅಲ್ಲಿಂದ ಬಂದು ನಾನು ಮೂರು ದಿನ ಔಟ್ ಆಫ್ the station ಎಲ್ಲಿ ಹೋದೆ ಏನು ಎತ್ತ ನಿಮ್ಗೆ ಹಂಚ್ಕೋತೀನಿ, ಡೀಟೇಲಾಗಿ ವೀಡಿಯೋಸ್ ಶೂಟ್ ಮಾಡ್ಕೊಂಡಿದ್ದೀನಿ, ಹಂಚ್ಕೋತೀನಿ ಕೂಡ. ಸೊ ಇನ್ನು ಹೇಳಿದ್ನಲ್ಲ, ನಮ್ಮ ಮನಸ್ಸೆಲ್ಲ ಅಲ್ಲಿ ಪೂಜೆ ಮಾಡ್ತಾಯಿದ್ರು ಕಾರು ಹೇ ಹೇ ಚೆನ್ನಾಗಿದೆ ಹೇಗಿದೆ ಅದು ಹಾಗೆ ಅಲ್ವಾ, ಹೊಸದು ತೊಗೊಂಡಾಗ ಒಂದು ಎಕ್ಸೈಟ್ಮೆಂಟ್. ನನಗೆ ನಿಜ ಹೇಳಬೇಕಂದ್ರೆ ಈ ಕಾರ್ ವಿಷಯದಲ್ಲಿ ಸ್ವಲ್ಪ ಕಡಿಮೆನೇ, ಯಾಕಂದರೆ ಮಾ ಅವ್ರಿಗೆ ಕಂಫರ್ಟೇಬಲ್ ಆಗಿರಬೇಕು. ಅದೇ ಹೇಳ್ತಾಯಿದ್ರು, ನೀನು ಡ್ರೈವಿಂಗ್ ಸ್ಟಾಪ್ ಮಾಡಿಬಿಟ್ಟಿದ್ಯಾ, ಇನ್ನು ಮುಂದಕ್ಕೆ ಡ್ರೈವ್ ಮಾಡು, ಸ್ಟಾಪ್ ಮಾಡಿಬಿಟ್ಟಿದ್ಯಲ್ಲ. ಅದು ಸತ್ಯವಾಗಿ ಹೇಳಬೇಕಂದ್ರೆ ಡ್ರೈವಿಂಗ್ ಕಲಿತೆ, ಮುಂಚೆ ಇದ್ದಿದ್ದ ಕಾರಲ್ಲಿ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೆ, ಅವಾಗವಾಗ ಕೊಡ್ತಾಯಿದ್ರು, ಹೊಡಿತಾ ಇದ್ದೆ. ಅದಾದಮೇಲೆ I twenty ಬಂತು. I twenty ಬಂದಾಗಿಂದ ಆರಾಮಾಗಿ ಕೂತ್ಕೋ ನಾನು ಮಾಡ್ತೀನಿ, ಆರಾಮಾಗಿ ಕೂತ್ಕೋ ನಾನು ಮಾಡ್ತೀನಿ ಅಂತ ನನ್ನ ಡಿ ಎಲ್ ಎಕ್ಸ್ಪೈರಿ ಟು ನಾನು ಎರಡು ಸಾವಿರದ ಇಸ್ವಿ ಅಂದರೆ ನನಗೆ ಹದಿನೆಂಟು ವರ್ಷ ಆದಾಗೆ ಡ್ರೈವಿಂಗ್ ಕ್ಲಾಸ್ ಸೇರಿಸಿದ್ರು ಅಮ್ಮ. ಆವಾಗಲೇ ಡ್ರೈವಿಂಗ್ ಕಲಿತು ಡಿ ಎಲ್ ಬಂದಿತ್ತು. ಅದಾದಮೇಲೆ ಒಂದು ಸಲ ರಿನ್ಯೂವಲ್ ಮಾಡಿಸಿ ಈಗ ಎಕ್ಸ್ಪೈರ್ ಆಗಿ ಒಂದು ವರ್ಷ ಆದರೂ ಡಿ ಎಲ್ ಕಡೆಗೆ ಗಮನ ಇಲ್ಲ, ಟೂ ವೀಲರು ಹೊಡಿತಾ ಇಲ್ಲ, ಫೋರ್ ವೀಲರು ಹೊಡಿತಾ ಇಲ್ಲ, ಹಾಗಾಗೋಗಿದೆ. ಹೇಳ್ತಾಯಿದ್ರು, ನಾನು ಅದೇ ನಗ್ತಾ ಇದ್ದೆ, ಇದೆಲ್ಲ ಸ್ಟೋರೀಸ್ ಅಷ್ಟೇ, ಆರಾಮಾಗಿ ಕೂತ್ಕೋ, ಮಹಾರಾಣಿ ಥರ ಕೂತ್ಕೋ, ನಾವು ಡ್ರೈವ್ ಮಾಡ್ತೀವಿ ಅಂತ ನನ್ನ ಮಗ. ಸೊ ಕೊಡೋದಿಲ್ಲ ಮತ್ತೂ. ಆಮೇಲೆ ಬೇಡ ಬೇಡ, ಯಾಕಂದರೆ ಮೂರು ಜ ಅವರಿಬ್ಬರು ಡ್ರೈವ್ ಮಾಡುವಾಗ ನಾನು ಯಾಕೆ ಅಷ್ಟು ರಿಸ್ಕ್ ತೊಗೊಳಕ್ಕೆ ಹೋಗಲಿ, ಬೇಡ ಬೇಡ ಅಂತ ಇಂಡಿಪೆಂಡೆಂಟಾಗಿ ಇರಬೇಕು ಅನ್ನೋದು ಒಂದಿದೆ ನನಗೆ, ಅದು ಮುಂದೆ ನೋಡೋಣ. <laughs> ಓಕೆ, ಇದು ದೇವ್ ಪೂಜೆ ಮಾಡಿಸಿದ್ರು. ಪೂಜೆ ಮಾಡಿಸಿ ಅವನಿಗೆ ಕಾಯಿ ಹೊಡಿಲಿಕ್ಕೆ ಹೇಳಿದರು ಮಗನಿಗೆ. ಕಾಯಿ ಹೊಡೆದು ನಾವು ಅಲ್ಲಿಂದ ಹೊರಟ್ವಿ.
ಏನಂದರೆ ಅಮ್ಮನಿಗೆ ತುಂಬ ಖುಷಿ, ಯಾಕಂದರೆ ನಾವು ನನ್ನ ತಮ್ಮ ಆಗಲಿ ನಾನಾಗಲಿ ಒಂದೊಂದು ಹೆಜ್ಜೆ ಮೇಲಕ್ಕೆ ಹೋಗ್ತಾ ಇದ್ದೀವಿ ಜೀವನದಲ್ಲಿ ಅಂದಾಗ ತಂದೆ ತಾಯಿಗೆ ಇನ್ನೇನು ಬೇಕು ಅಲ್ವಾ. ಅವನಾದ ಅವನಾದರೂ ಅಷ್ಟೇ, ಮನೆ, ಸ್ವಂತ ಮನೆ, ಅವನು ಕಾರ್ ತೊಗೊಂಡೆ, ಅದು ಇದು ಎಲ್ಲ ಹೇಳುವಾಗ ಅಮ್ಮನಿಗೆ ಖುಷಿ. ಅದೇ ಥರ ನಾನು ಮಾಡ್ತಾ ಇರ್ತೀನಿ, ಇಲ್ಲ ಅಮ್ಮನೂ. ಹಾಗಾಗಿ ನೀವೆಲ್ಲ ಕೇಳ್ತಾ ಇರ್ತೀರ, ಮ ಅಮ್ಮ ಮನೆ ಕಟ್ಸ್ತಾ ಇದ್ದಾರೆ, ಅದು ಮಾಡ್ತಾಯಿದ್ದಾರೆ, ಇದು ಮಾಡ್ತಾಯಿದ್ದಾರೆ ಅಂತ. ಈಗ ನೀವೇ ಯೋಚನೆ ಮಾಡಿ, ನಾನು ಜೀವನದಲ್ಲಿ ಸೆಟ್ಲಾಗಿದ್ದೀನಿ, ನನ್ನ ತಮ್ಮನೂ ಸೆಟ್ಲಾಗಿದ್ದಾನೆ. ಅಮ್ಮನಿಗೆ ನನ್ನ ಮಕ್ಕಳ ಬಗ್ಗೆ ಅವ್ರಿಗೆ ಚಿಂತೆ ಮಾಡೋವಂಥದ್ದು ಏನೂ ಇಲ್ಲ. ಅವ್ರ ಪಾಡಿಗೆ ಅವರು ಇಂಡಿಪೆಂಡೆಂಟಾಗಿ ದೇವಸ್ಥಾನ, tour, trip, ಪೂಜೆನೋ ಅಥವಾ ಟೂರೋ ಎಲ್ಲ ಮಾಡಿಕೊಂಡು ಮನೆ ಕಟ್ಸ್ಕೊಂಡು ಆರಾಮಾಗಿರಲಿ. ನಾವು ಅವ್ರಿಗೆ ಏನಕ್ಕೂ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ, ಅವರಿಷ್ಟ, ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಇದ್ಲಿ ಇರಲಿ ಅಂತ ನಾವು ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಹಾಗೆ ಭಾವ ಮತ್ತು ಅಕ್ಕ ನಮ್ಮದು ಜೀವನದ ಎಲ್ಲ ಒಂದು ಕಷ್ಟ ಸುಖಗಳಲ್ಲಿ ಜೊತೆ ನಿಂತವರು ಅಂತ ಹೇಳ್ಬೋದು. ಫ್ಯಾಮಿಲಿ, ಒಳ್ಳೆ ಫ್ಯಾಮಿಲಿ ನಮ್ಮದು. ಹಾಗಾಗಿ ಎಲ್ಲರೂ ಸ್ಪಂದಿಸ್ತಾರೆ ಕಷ್ಟ ಸುಖಗಳಲ್ಲಿ. ಬರೀ ಸುಖ ಅಂತಲ್ಲ, ಕಷ್ಟಗಳಲ್ಲಿ ನಿಂತ್ಕೋಬೇಕು. ಹಾಗೆ ಕಷ್ಟಗಳಲ್ಲಿ ಒಂಚೂರು ಏನಾದರೂ ಆಯಿತು ಅಂದಾಗ ನಮ್ಮ ಭಾವ ಬಂದಿರ್ತಾರೆ ಆಲ್ರೆಡಿ. ಅಂದರೆ ಅವರು ಚಿಕ್ಕ ತಮ್ಮ ಅನ್ನೋದಕ್ಕಿಂತ ಒಂದು ಮಗನ ಥರನೇ ಇದು ಮಾಡ್ತಾರೆ. ಆಮೇಲೆ ಅಕ್ಕನೂ ಅಷ್ಟೇ, ಅಂದರೆ ನನ್ನ ಕೋ ಸಿಸ್ಟ್ರು ಅತ್ತಿಗೆ ನಮ್ಮ ಮನೆಯವರಿಗೆ, ಅವರು ಅಷ್ಟೇ ತುಂಬ ಸ್ಪಂದಿಸ್ತಾರೆ. ಹಾಗಾಗಿ ಏನಾದರೂ ಒಂದು ಬಾಂಡಿಂಗ್, ಫ್ಯಾಮಿಲಿ ಬಾಂಡಿಂಗ್, ಎಷ್ಟು ಜನ ಇದ್ವಿ ಇದ್ದೀವಿ ನಾವು, ಒಬ್ಬೊಬ್ರ ಹತ್ರ ಒಂದೊಂದು ಬಾಂಡಿಂಗ್ ಇರುತ್ತಲ್ವ, ಹಾಗೆ ಆ ಸ್ಪಂದನೆಯಿಂದ ನಮಗೂ ಕೂಡ ಆ ಒಂದು ಪ್ರೀತಿ, ಈ ಸಂಬಂಧ ಹಾಗೆ ಇಲ್ಲಿವರೆಗೂ ಉಳ್ಕೊಂಡು ಬಂದಿದೆ. ಹಾಗೆ ಇರ್ಬೇಕು, ಫ್ಯಾಮಿಲಿ ಅಂದರೆ ಹಾಗೆ ಇರಬೇಕಲ್ಲ ಎಲ್ರೂ. ಹೇಳಿದರೆ ನಮ್ಮ ಫ್ಯಾಮಿಲಿ ಅಂತೂ ನಿಮ್ಗೆ ಗೊತ್ತು ಎಂತ ಎಷ್ಟು ದೊಡ್ಡ ಫ್ಯಾಮಿಲಿ ಅಂತ. ಒಂಬತ್ತು ಜನ ಅಣ್ಣ ತಮ್ಮಂದರು ಅಂದರೆ ಅಷ್ಟು ದೊಡ್ಡ ಫ್ಯಾಮಿಲಿ. ಹೇಳಿದ್ರೆ ಯಾರ್ಯಾರು ಬರ್ತಿದ್ರು ಇನ್ನೂ ಗೊತ್ತಿಲ್ಲ. ಅದು ಅನಿಸ್ತು, ಇರಲಿ ಬಿಡಿ, ಇದೆಲ್ಲ ಏನು ಇದೆಲ್ಲ ಎಲ್ಲರೂ ಏನಕ್ಕೆ ಕರೆಯೋದು ಅಂಥೇಳಿ ಭಾವನಿಗೆ ಹೇಳಿದ್ವಿ. ಭಾವ ಅಂತೂ ಅವರು ಕೂಡ ಅಷ್ಟೇ ಎಕ್ಸೈಟೆಡು. ಏನಾದರೂ ತೊಗೊಳ್ತಿದ್ದೀವಿ, ಮಾಡ್ತಿದ್ದೀವಿ ಹೊಸದು ಅಂತಂದರೆ ಅವರು ಹೇಳ್ತಾರೆ, ಆಯ್ತಪ್ಪ ನೀನು ಯಾವಾಗ ಹೇಳ್ತೀಯ ಹೇಳು, ನಾವು ರೆಡಿ, ನಾವು ಬರ್ತೀವಿ, ನಾವು ಬಂದು ನಿಂದೆಲ್ಲ ಮುಗಿಸ್ಕೊಟ್ಟು ನಾವು ಆಮೇಲೆ ಹೋಗ್ತೀವಿ ಅಂತ ಮುಂಚೆನೇ ಆ ಡೇಟ್ ನೋಟ್ ಮಾಡ್ಕೊಂಬಿಡ್ತಾರೆ. ಅದು ಸಂತೋಷ. ಹಾಗಾಗಿ ಮನೇಲಿ ಹಬ್ಬ ಇದ್ದರೂ ಅಕ್ಕ ಪಾಪ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಅವ್ರು ಮೂರು ಜನ ಬಂದು ಅವತ್ತು ಮುಗಿಸ್ಕೊಟ್ಟು ಮನೆಗೆ ಹೋದರು. ಅಲ್ಲೊಂದು ಕಾಫಿ ಕುಡ್ದು ಡಿಸ್ಪಸ್ ಆದ್ವಿ. ಈಗ ಹರಿಹರ ಕಡೆಗೆ ನಮ್ಮ ಪ್ರಯಾಣ. ಹೊಸ ಕಾರಲ್ಲಿ ಮೊದಲನೆಯ ಶೂಟ್. ಹೊಸ ಕಾರಲ್ಲಿ ಕೂತ್ಕೊಂಡು ಇಂಟೀರಿಯರ್ ನಿಮಗಿನ್ನ ತೋರಿಸಿಲ್ಲ, ನೆಕ್ಸ್ಟ್ ತೋರಿಸ್ತೀನಿ. ಅದು ಒಳಗಡೆ ಎಲ್ಲ ಏನೋ ಹಾಕಿಸ್ತಾ ಇದ್ದಾರೆ, ಎಲ್ಲ ಅಂದರೆ ಮ್ಯಾಟ್ ಹಾಕ್ಸೋದು ಅದೆಲ್ಲ ಕೆಲಸ ಮಾಡಿಸ್ತಾ ಇದ್ದಾರೆ. ಸೊ ಪರ್ಫೆಕ್ಟಾಗಿ ಎಲ್ಲ ಮುಗಿಬೇಕು ಅಂತ ಹೇಳಿ ನಮ್ಮ ಮನೆಯವ್ರ ಆಸೆ. ಮಾ ಹಾಕಿಸ್ತಾ ಇದ್ದಾರಲ್ಲ, ಎಲ್ಲ ಹಾಕ್ಸಾಯಿತು, ನಾನಿರಲಿಲ್ಲ. ಸೊ ಒಳಗಡೆ ಎಲ್ಲ ಆಮೇಲೆ ತೋರಿಸ್ತೀನಿ, ನಾನು ಊರಿಗೆ ಹೋದ್ಮೇಲೆ ಶೂಟ್ ಮಾಡಿ ತೋರಿಸ್ತೀನಿ. ಹಾಗೆ ಈ ಕಂಪ್ಲೀಟ್ vlog ನೀವು ನೋಡಿದ್ರಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಪ್ರೀತಿಯನ್ನು ಕೂಡ ತೋರಿಸಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಈ ಗಾಡಿ ಬಗ್ಗೆ ಇದರ ಬೆನಿಫಿಟ್ಸ್ ಏನು, ಮೈಲೇಜ್ ಎಷ್ಟು ಕೊಡುತ್ತೆ ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಕಮೆಂಟ್ ಮಾಡಿ, ನಾನು ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. Because ಒಂದು ವೆಹಿಕಲ್ ತೊಗೊಳ್ಳುವಾಗ ಬರೀ ಸ್ಪೇಸ್ ನೋಡಬಾರ್ದು ಅಥವಾ ಬರೀ ಡೀಸೆಲ್ ಪೆಟ್ರೋಲ್ ನೋಡಬಾರ್ದು, ಎಲ್ಲದನ್ನು ಕನ್ಸಿಡ್ರ್ ಮಾಡಿ ಇದು ವರ್ತಾ ಅಂತ ಅನಿಸಿದಾಗ ನಾವು ತೊಗೋಬೇಕಾಗತ್ತೆ. ಡೀಸೆಲ್ ವೆಹಿಕಲ್ಸ್ ಮುಂದೆ ಸಿಕ್ಕಲ್ಲ, ಡೀಸೆಲ್ ವೆಹಿಕಲ್ಸ್ ಇರುವಾಗಲೇ ತೊಗೊಂಬಿಡೋದು ಒಳ್ಳೆಯದು. ಡೀಸೆಲ್ ವೆಹಿಕಲ್ ಅಂದರೆ ಎಕನಾಮಿಕಲಿ ಬೆಸ್ಟ್ ಅಂತ ಹೇಳಿ ಅನಿಸುತ್ತೆ. ಹಾಗೆ ಇಲ್ಲಿ ಆಟೋ ಚಾರ್ಜಿಂಗ್ ಪೋರ್ಟ್ ಪೋರ್ಟ್ಸ್ ಇದೆ, ನಾವು ಜಸ್ಟ್ ಫೋನ್ನ ಇಟ್ಟರೆ ಸಾಕು, ಅದು ಚಾರ್ಜ್ ಆಗುತ್ತೆ. ಆ ಒಂದು ಫೆಸಿಲಿಟಿ ಇದೆ. ಹಾಗೆ ಸ್ಪೇಷಿಯಸ್ ಆಗಿದೆ. ನನಗೆ ಕಾಲು ನೋವಿರೋದ್ರಿಂದ ನನ್ನ ಮಗ ತೋರಿಸ್ತಾ ಇದ್ದಾನೆ, ಇದರಲ್ಲಿ ಏನೋ ಮೋಡ್ ಹೇಳ್ದೆ, ನಂಗೆ ಮರ್ತೋಯ್ತು ನೋಡಿ, ಅದು ಯಾವುದೋ ಮೋಡ್ ಇದೆ. ಆ ಮೋಡಲ್ಲಿ ನಾವು ಹಾಕಿದಾಗ ನಾವು ಸ್ಟೇರಿಂಗ್ ಮುಟ್ಟದೇ ಇದ್ದರೂ ಅದು ಆ ಲೇನಲ್ಲಿ ಹೋಗುತ್ತೆ. ಲೇನ್ ಇರಬೇಕು ಅಂದರೆ ಆ ವೈಟ್ ಲೈನ್ ಕಾಣಿಸುತ್ತೆ ನಿಮಗೆ, ಆ ಲೇನಲ್ಲಿ ಹೋಗುತ್ತೆ ಹೈವೇಲಿದ್ದಾಗ. ನಾನು ಹೇಳ್ದೆ ಯಾವ ಕಾರಣಕ್ಕೂ ಕೈ ಬಿಡೋ ಹಾಗಿಲ್ಲ ಅಂತ. ಇಲ್ಲ, ನಾ ಕೈ ಬಿಟ್ಟು ಡ್ರೈವ್ ಮಾಡಲ್ಲ, ಅದರಲ್ಲಿ ಆ ಆಪ್ಷನ್ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಅಂತ ಅವ್ನು ತೋರಿಸ್ತಾ ಇದ್ದ. ಹಾಗೆ ನಾನು ಬೆಳ್ಳಿ ಗಣಪತಿ ಇಟ್ಕೊಂಡು ಹೋಗಿದ್ದೆ ಕಾರಲ್ಲಿ ಹಾಕ್ಸು ಅಂತ. ಅವ್ರು ಆಲ್ರೆಡಿ ಒಂದು ಹಾಕಿದ್ರು, ಹಾಕಿದ್ಮೇಲೆ ಅವತ್ತು ತೆಗಿಬಾರ್ದು.